ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಹತ್ತರ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಫಸ್ಟ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂಬರುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ, ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗೋದಿಲ್ಲ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಪ್ರತಿನಿತ್ಯವೂ ಐದುನೂರಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬರ್ಗಳು ನಮ್ಮ ಯೂಟ್ಯೂಬ್ ಚಾನಲ್ಗೆ ಬರ್ತಾ ಇದ್ದಾರೆ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಪ್ರತಿನಿತ್ಯ ಎರಡ್ನೂರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇನ್ಸ್ಟಾಗ್ರಾಮ್ ಪೇಜ್ಗೆ ಎರಡ್ನೂರಕ್ಕೂ ಅಧಿಕ ಜನ ಫಾಲೋ ಮಾಡ್ತಾ ಇದ್ದಾರೆ, ನೀವು ಕೂಡ ಅಲ್ಲಿ ಫಾಲೋ ಮಾಡಿ. ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ನ ಮೊದಲ ಪ್ರಶ್ನೆಯನ್ನು ನೋಡೋಣ. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಶ್ರೇಣಿ ಎಷ್ಟು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು, ಎಂಬತ್ತೈದನೇ ಸ್ಥಾನದಲ್ಲಿದೆ ಭಾರತದ ಪಾಸ್ಪೋರ್ಟ್. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತೀಯ ಪಾಸ್ಪೋರ್ಟ್ ಎಂಬತ್ತೈದನೇ ಸ್ಥಾನವನ್ನು ಪಡೆದುಕೊಂಡಿದೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಬತ್ತನೇ ಸ್ಥಾನದಲ್ಲಿ ಭಾರತದ ಪಾಸ್ಪೋರ್ಟ್ ಇತ್ತು. ಈ ಸೂಚ್ಯಂಕವು ವಿಶ್ವದ ವಿವಿಧ ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣಿಸಲು ಅನುಮತಿಸುವ ಆಧಾರದ ಮೇಲೆ ಪಾಸ್ಪೋರ್ಟ್ಗಳ ಶ್ರೇಯಾಂಕವನ್ನು ನಿರ್ಧರಿಸುತ್ತದೆ. ಈಗ ಭಾರತೀಯ ಪಾಸ್ಪೋರ್ಟ್ ಹೊಂದಿರುವವರು ಐವತ್ತೇಳು ದೇಶಗಳಿಗೆ ವೀಸಾ ಇಲ್ಲದೆ ಪ್ರಯಾಣಿಸಬಹುದಾಗಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್ ಅಂದರೆ ಸಿಂಗಾಪುರ ಪಾಸ್ಪೋರ್ಟ್. ಕಳೆದ ಎರಡು ದಶಕಗಳಲ್ಲಿ ಭಾರತದ ಪಾಸ್ಪೋರ್ಟ್ ಶ್ರೇಯಾಂಕದಲ್ಲಿ ಗಮನಾರ್ಹ ಏರಿಳಿತಗಳು ಕಂಡುಬರ್ತಾ ಇವೆ. ಎರಡು ಸಾವಿರದ ಆರರಲ್ಲಿ ಭಾರತ ಎಪ್ಪತ್ತೊಂದನೇ ಸ್ಥಾನದಲ್ಲಿತ್ತು. ಈ ಸೂಚ್ಯಂಕವು ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಅಥವಾ I A T A ನೀಡಿರುವಂತಹ ವಿಮಾನ ಪ್ರಯಾಣದ ದತ್ತಾಂಶವನ್ನು ಆಧರಿಸಿದೆ. ಜೀನೋಮ್ ಎಂದರೇನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು, ಜೀವಿಯಲ್ಲಿರುವಂತಹ ಎಲ್ಲ ಜೀನ್ಗಳ ಒಟ್ಟಾರೆ ಸಂಗ್ರಹಕ್ಕೆ ಜೀನೋಮ್ ಅಂತ ಕರೀತಾರೆ. ಯಾಕೆ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ? ಭಾರತದಲ್ಲಿ ಜೀನೋಮ್ ಸೀಕ್ವೆನ್ಸಿಂಗ್ ಒಂದು ಮಹತ್ವದ ಘಟ್ಟ ಮುಟ್ಟಿದೆ. ಐದು ವರ್ಷಗಳ ಹಿಂದೆ ಆರಂಭವಾಗಿರುವಂತಹ ಜೀನೋಮ್ ಇಂಡಿಯಾ ಪ್ರಾಜೆಕ್ಟ್ ಅಡಿಯಲ್ಲಿ ಆರಂಭಿಸಿರುವಂತಹ ಸೀಕ್ವೆನ್ಸಿಂಗ್ನಲ್ಲಿ ವಿಜ್ಞಾನಿಗಳು ತೊಂಬತ್ತೊಂಬತ್ತು ಕುಲಕ್ಕೆ ಸೇರಿರುವಂತಹ ಹತ್ತು ಸಾವಿರದ ಎಪ್ಪತ್ನಾಲ್ಕು ಜೀನೋಮ್ಗಳ ಸೀಕ್ವೆನ್ಸಿಂಗ್ ಪ್ರಕ್ರಿಯೆಯನ್ನ ಮಾಡಿ ಮುಗಿಸಿದ್ದಾರೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ಇದರಿಂದ ಒಂದು ದೊಡ್ಡ ಮಾಹಿತಿ ಮೂಲ ಸೃಷ್ಟಿಯಾಗಿದೆ. ಸಾಂಕ್ರಾಮಿಕ ರೋಗಶಾಸ್ತ್ರಕ್ಕೆ ಮಾಹಿತಿ ಮೂಲ ಇದರಿಂದ ಲಭ್ಯವಾದಂತಾಗಿದೆ. ಈ ಪ್ರಕ್ರಿಯೆಯಲ್ಲಿ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮತ್ತು ಹೈದರಾಬಾದ್ನ cellular and molecular biology centre ಕೊಡುಗೆ ನೀಡಿವೆ. ಜೀನೋಮ್ ಅಂದ್ರೆ ಏನು? ಜೀನೋಮ್ ಎಂದ್ರೆ ಡಿ ಎನ್ ಎ ಒಂದು ಸಂಪೂರ್ಣ ಸೆಟ್ ಆಗಿದೆ. ಇದು ಒಂದು ಜೀವಿಯ ಎಲ್ಲಾ ಜೀನ್ಗಳನ್ನ ಒಳಗೊಂಡಿರುತ್ತದೆ. ಸೀಕ್ವೆನ್ಸಿಂಗ್ ಅಂದ್ರೆ ಏನು?
ಒಂದು ಜೀವಿಯ ಸಂಪೂರ್ಣ ಡಿ ಎನ್ ಎ ಅನುಕ್ರಮವನ್ನು ಕಂಡುಹಿಡಿಯುವ ತಂತ್ರವೇ ಡಿ ಎನ್ ಎ ಸೀಕ್ವೆನ್ಸಿಂಗ್. ಇದರಲ್ಲಿ ಜೀವಿಯ ಕ್ರೋಮೋಸೋಮ್, ಮೈಟೊಕಾಂಡ್ರಿಯಾ ಮತ್ತು ಕ್ಲೋರೋಪ್ಲಾಸ್ಟ್ಗಳಲ್ಲಿ ಡಿ ಎನ್ ಎಯ ಅನುಕ್ರಮವನ್ನು ಪತ್ತೆ ಮಾಡಲಾಗುತ್ತೆ. ಬ್ಯಾಕ್ಟೀರಿಯಾ, ವೈರಸ್ ಮುಂತಾದ ಸೂಕ್ಷ್ಮಾಣು ಜೀನೋಮ್ ಸೀಕ್ವೆನ್ಸಿಂಗ್ನ ಮಾಹಿತಿಯಿಂದಾಗಿ ಮನುಷ್ಯರಿಗೆ ಬಂದಿರುವಂತಹ ರೋಗ ಯಾವುದು, ಅದು ಹೇಗೆ ಹರಡುತ್ತೆ ಮತ್ತು ಅದನ್ನು ತಡೆಗಟ್ಟುವುದು ಹೇಗೆ ಎನ್ನುವುದು ಈ ಜೀನೋಮ್ ಸೀಕ್ವೆನ್ಸಿಂಗ್ ಮಾಡುವುದರ ಮೂಲಕ ಗೊತ್ತಾಗುತ್ತದೆ. ಹಾಗಾದರೆ ಜೀನೋಮ್ ಇಂಡಿಯಾ ಪ್ರಾಜೆಕ್ಟ್ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಜೀನೋಮ್ ಇಂಡಿಯಾ ಪ್ರಾಜೆಕ್ಟ್ ಭಾರತದಲ್ಲಿ ಆರಂಭಿಸಲಾಗಿರುವಂತಹ ಒಂದು ಅತಿ ದೊಡ್ಡ ಜೀನೋಮ್ ಸೀಕ್ವೆನ್ಸಿಂಗ್ ಯೋಜನೆಯಾಗಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ, ಭಾರತೀಯರ ಜೀನೋಮ್ಗಳನ್ನು ಅನುಕ್ರಮ ಮಾಡುವ ಮೂಲಕ ಆರೋಗ್ಯ ಸಂಬಂಧಿ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಭವಿಷ್ಯದಲ್ಲಿ ಉತ್ತಮ ಚಿಕಿತ್ಸೆಗಳನ್ನು ಅಭಿವೃದ್ಧಿಪಡಿಸುವುದೇ ಜೀನೋಮ್ ಇಂಡಿಯಾ ಪ್ರಾಜೆಕ್ಟ್ನ ಒಂದು ಉದ್ದೇಶವಾಗಿದೆ. ಜೀನೋಮ್ ಇಂಡಿಯಾ ಪ್ರಾಜೆಕ್ಟ್ ಅನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರಂಭಿಸಲಾಯಿತು. ಈ ಯೋಜನೆಯನ್ನ ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯವು ಪ್ರಾರಂಭಿಸಿದೆ. ವಿವಿಧ ಜನಾಂಗದ ಭಾರತೀಯರ ಜೀನೋಮ್ಗಳನ್ನ ಅನುಕ್ರಮ ಮಾಡುವ ಮೂಲಕ ಅವರ ಜೀನೋಮ್ಗಳ ವೈವಿಧ್ಯತೆಯನ್ನು ಅರ್ಥ ಮಾಡಿಕೊಳ್ಳುವುದಾಗಿದೆ. ವಿವಿಧ ರೋಗಗಳಿಗೆ ಕಾರಣವಾಗುವಂತಹ ಜೀನ್ಗಳನ್ನು ಗುರುತಿಸುವ ಮೂಲಕ ಹೊಸ ಚಿಕಿತ್ಸಾ ವಿಧಾನಗಳನ್ನು ಅಭಿವೃದ್ಧಿಪಡಿಸಲಾಗುವುದು. ಪ್ರತಿಯೊಬ್ಬ ವ್ಯಕ್ತಿಯ ಜೀನೋಮ್ಗೆ ಅನುಗುಣವಾಗಿ ಔಷಧಿಗಳನ್ನು ತಯಾರಿಸುವ ವೈಯಕ್ತಿಕಗೊಳಿಸಿರುವಂತಹ ಔಷಧ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸುವುದು ಜೀನೋಮ್ ಇಂಡಿಯಾ ಪ್ರಾಜೆಕ್ಟ್ನ ಉದ್ದೇಶವಾಗಿದೆ. ಇದು ಆರಂಭವಾಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಕರ್ನಾಟಕ ರಾಜ್ಯವು ಯೋಜಿಸಿರುವಂತಹ ಜೀನ್ಸ್ ಪಾರ್ಕ್ ಯಾವ ಜಿಲ್ಲೆಯಲ್ಲಿದೆ? ಜೀನ್ಸ್ ಪಾರ್ಕ್ ಅಂದ್ರೆ ಯಾವುದು? ನೀವು ಹಾಕೋತಿರಲ್ಲ ಕೆಳಗಡೆ ಜೀನ್ಸ್ ಅದು. ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ವರ್ಷದ ಮಾಸಪತ್ರಿಕೆಗಳ ಸೆಟ್ ಅನ್ನ ಪಡಿಬೇಕಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ತ್ರೀ ಟೆನ್ ಅಂತ ಮೆಸೇಜ್ ಮಾಡಿ. ಮೂರ್ನೂರ ಹತ್ತು ರೂಪಾಯಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಆರ್ನೂರ ಇಪ್ಪತ್ತು ರೂಪಾಯಿ ಎಂ ಆರ್ ಪಿ ಇದೆ, ಬಟ್ ಮೂರ್ನೂರ ಹತ್ತು ರೂಪಾಯಿಗೆ ಹನ್ನೆರಡು ಮಾಸಪತ್ರಿಕೆಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ನಲ್ಲಿ ತ್ರೀ ಟೆನ್ ಅಂತ ಮೆಸೇಜ್ ಮಾಡಿ. ಆಫರ್ ಮುಕ್ತಾಯ ಆಗ್ತಾ ಇದೆ, ಬೇಗ ಬೇಗ ಪಡೆದುಕೊಳ್ಳಿ ಸೆಟ್ ಅನ್ನ. ಇದರ ಉತ್ತರ ಆಪ್ಷನ್ ಒಂದು, ಬಳ್ಳಾರಿಯಲ್ಲಿ ಜೀನ್ಸ್ ಪಾರ್ಕ್ ಬರಲಿದೆ. ಕರ್ನಾಟಕ ಸರ್ಕಾರವು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಅಥವಾ K I A D B ಮೂಲಕ ಬಳ್ಳಾರಿ ಜಿಲ್ಲೆಯ ಸಂಜೀವರಾಯನ ಕೋಟೆಯಲ್ಲಿ ಜೀನ್ಸ್ ಪಾರ್ಕ್ ಅನ್ನು ಸ್ಥಾಪಿಸಲು ಯೋಜಿಸಿದೆ. ಈ ಯೋಜನೆಯು ಈಗಾಗಲೇ ಸಾವಿರಾರು ಜನರಿಗೆ ಉದ್ಯೋಗ ನೀಡುತ್ತಿರುವಂತಹ ಈ ಪ್ರದೇಶದಲ್ಲಿರುವಂತಹ ಜೀನ್ಸ್ ತಯಾರಿಕಾ ಉದ್ಯಮವನ್ನು ಸಂಘಟಿಸಿ ಮತ್ತು ವಿಸ್ತರಿಸುವ ಗುರಿಯನ್ನ ಹೊಂದಿದೆ. ಈ ಪಾರ್ಕ್ ಅಂತಾರಾಷ್ಟ್ರೀಯ ಮಟ್ಟದ ಜೀನ್ಸ್ ತಯಾರಿಕಾ ಕಂಪನಿಗಳನ್ನು ಆಕರ್ಷಿಸುತ್ತದೆ ಮತ್ತು ಇದನ್ನು ರಫ್ತು ಕೇಂದ್ರವಾಗಿ ಕೂಡ ಅಭಿವೃದ್ಧಿಪಡಿಸಲಾಗುವುದು. ಸರ್ಕಾರವು ಈ ಪಾರ್ಕ್ನಲ್ಲಿನ ಜೀನ್ಸ್ ತಯಾರಿಕಾ ಘಟಕಗಳಿಗೆ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಒದಗಿಸಲು ಜವಳಿ ಇಲಾಖೆಯೊಂದಿಗೆ ಸಹಯೋಗಿಸಲು ಯೋಜಿಸಿದೆ.
ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಎರಡು, ನಟ ಕಿಶೋರ್ ಕುಮಾರ್. ನಟ ಕಿಶೋರ್ ಕುಮಾರ್ ಅವರು ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಒಂದರಿಂದ ಎಂಟರವರೆಗೆ ನಡೆಯಲಿರುವಂತಹ ಈ ಚಿತ್ರೋತ್ಸವ ಬೆಂಗಳೂರಿನ ವಿವಿಧ ಚಿತ್ರಮಂದಿರಗಳಲ್ಲಿ ನಡೆಯಲಿದೆ. ಕನ್ನಡದ ಪ್ರತಿಭಾವಂತ ನಟ ಕಿಶೋರ್ ಕುಮಾರ್ ಅವರು ಈ ಚಿತ್ರೋತ್ಸವವನ್ನು ಪ್ರಚಾರ ಮಾಡುವ ಮೂಲಕ ಹೊಸ ಆಯಾಮವನ್ನ ನೀಡಲಿದ್ದಾರೆ. ಕಿಶೋರ್ ಕುಮಾರ್ ಅಂದ್ರೆ ಯಾರು ಗೊತ್ತಾಯ್ತಲ್ಲ, ಹಿಂದಿಯವರಲ್ಲ, ಕನ್ನಡದವರು. ವೀರಪ್ಪನ್ ವೀರಪ್ಪನ್ ಮಾಡಿದಾರಲ್ಲ ಅವರೇ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಬಗ್ಗೆ ನೋಡೋದಾದ್ರೆ, ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನ ಎರಡ್ ಸಾವಿರದ ಆರರಲ್ಲಿ ಸ್ಥಾಪಿಸಲಾಯಿತು. ಈ ಚಲನಚಿತ್ರೋತ್ಸವವನ್ನ ಕರ್ನಾಟಕ ಸರ್ಕಾರದಿಂದ ಬೆಂಬಲಿತವಾಗಿರುವಂತಹ ಒಂದು ಸಮಿತಿಯು ಆಯೋಜನೆ ಮಾಡುತ್ತದೆ. ಸಮಿತಿಯಲ್ಲಿ ಚಲನಚಿತ್ರ ನಿರ್ದೇಶಕರು, ನಿರ್ಮಾಪಕರು, ವಿಮರ್ಶಕರು ಮತ್ತು ಸರ್ಕಾರಿ ಅಧಿಕಾರಿಗಳು ಸೇರಿರುತ್ತಾರೆ. ಮುಂದಿನ ಪ್ರಶ್ನೆ ಗಮನಿಸಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ಅತ್ಯಂತ ಕಲುಷಿತ ನಗರ ಯಾವುದು? ಉತ್ತರ ಆಪ್ಷನ್ ಎರಡು, ದೆಹಲಿ. ರಾಜಧಾನಿ ದೆಹಲಿಯ ಗಾಳಿಯ ಗುಣಮಟ್ಟ ಹದಗೆಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿ ನಗರವನ್ನ ಭಾರತದಲ್ಲಿ ಅತ್ಯಂತ ಕಲುಷಿತ ನಗರ ಅಂತ ಘೋಷಣೆ ಮಾಡಲಾಗಿದೆ. ಮೇಘಾಲಯದ ಬೈರ್ ನಿಹಾಟ್ ಎರಡನೇ ಸ್ಥಾನದಲ್ಲಿದೆ. ಗುರುಗ್ರಾಮ್ ಅಂದ್ರೆ ಹರಿಯಾಣದ ಗುರುಗ್ರಾಮ್, ಫರೀದಾಬಾದ್ ಮತ್ತು ಶ್ರೀ ಗಂಗಾನಗರ ಮತ್ತು ಗ್ರೇಟರ್ ನೋಯ್ಡಾ ಕೂಡ ಕಲುಷಿತ ನಗರಗಳ ಪಟ್ಟಿಯನ್ನ ಸೇರಿಕೊಂಡಿವೆ. ಫ್ಲೆಮಿಂಗೋ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ತೈದನ್ನ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ನಾಲ್ಕು, ಆಂಧ್ರ ಪ್ರದೇಶ. ನಾಲ್ಕು ವರ್ಷಗಳ ನಂತರ ಆಂಧ್ರ ಪ್ರದೇಶದಲ್ಲಿ ಫ್ಲೆಮಿಂಗೋ ಉತ್ಸವವು ಜನವರಿ ಹದಿನೇಳರಿಂದ ಇಪ್ಪತ್ತರವರೆಗೆ ನಡೆಯಲಿದೆ. ಪುಲಿಕಾಟ್ ಸರೋವರದ ವಿಶಾಲವಾದ ವಿಸ್ತಾರ ಮತ್ತು ನೆಲಪಟ್ಟು ಪಕ್ಷಿಧಾಮದ ವಾತಾವರಣದಲ್ಲಿ ನಡೆಯುವಂತಹ ಈ ಉತ್ಸವವು ವಿಶಿಷ್ಟವಾದ ಫ್ಲೆಮಿಂಗೋಗಳು, ಅನೇಕ ಬೂದು ಪೆಲಿಕಾನ್ಗಳು ಮತ್ತು ಆಕರ್ಷಕ ತೆರೆದ ಕೊಕ್ಕರೆಗಳು ಸೇರಿದಂತೆ ಎರಡ್ನೂರಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳನ್ನು ಇದು ಆಕರ್ಷಣೆ ಮಾಡುತ್ತೆ. ಪುಲಿಕಾಟ್ ಸರೋವರದ ಬಗ್ಗೆ ನೋಡೋದಾದ್ರೆ, ಪುಲಿಕಾಟ್ ಸರೋವರವು ದಕ್ಷಿಣ ಭಾರತದ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳ ನಡುವೆ ಇರುವಂತಹ ಒಂದು ಉಪ್ಪು ನೀರಿನ ಸರೋವರ ಅಥವಾ ಬ್ರ್ಯಾಕಿಶ್ ಅಂತ ಕರೀತಾರೆ, ಉಪ್ಪು ನೀರಿನ ಸರೋವರ ಅಂತ ಕರೀತಾರೆ. ಒಡಿಶಾದ ಚಿಲ್ಕಾ ಸರೋವರ ಅಥವಾ ಚಿಲಿಕಾ ಸರೋವರದ ನಂತರ ಭಾರತದ ಎರಡನೇ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದಂದ್ರೆ ಪುಲಿಕಾಟ್ ಸರೋವರ. ಇದು ಜೈವಿಕ ವೈವಿಧ್ಯತೆಯ ಕೂಡ ಕೇಂದ್ರವಾಗಿದೆ. ಪುಲಿಕಾಟ್ ಸರೋವರವು ಅನೇಕ ವಲಸೆ ಹೋಗುವ ಮತ್ತು ಸ್ಥಳೀಯ ಪಕ್ಷಿಗಳಿಗೆ ನೆಲೆಯಾಗಿದೆ. ಫ್ಲೆಮಿಂಗೋಗಳು, ಪೆಲಿಕಾನ್ಗಳು, ಹದ್ದುಗಳು ಮತ್ತು ಇತರೆ ಅನೇಕ ಜಾತಿಯ ಪಕ್ಷಿಗಳನ್ನು ಪುಲಿಕಾಟ್ ಸರೋವರದಲ್ಲಿ ಕಾಣಬಹುದಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಹರಿಯಾಣದ ನಂತರ ಬಿಮಾ ಸಖಿ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ಎರಡನೇ ರಾಜ್ಯ ಯಾವುದು?
ಇದರ ಉತ್ತರ ಆಪ್ಷನ್ ಒಂದು ಗೋವಾ. ಗೋವಾ ರಾಜ್ಯವು ಪ್ರಧಾನಮಂತ್ರಿಗಳ ದೃಷ್ಟಿಯಲ್ಲಿ ಎಲ್ಲರಿಗೂ ವಿಮೆ ಒದಗಿಸುವ ಗುರಿಯೊಂದಿಗೆ ಆರಂಭಿಸಲಾಗಿರುವಂತಹ ಬಿಮಾ ಸಖಿ ಯೋಜನೆಯನ್ನು ಜಾರಿಗೆ ತಂದಿರುವಂತಹ ಎರಡನೇ ರಾಜ್ಯವಾಗಿದೆ ಗೋವಾ. ಹರಿಯಾಣದ ನಂತರ ಈ ಯೋಜನೆಯನ್ನು ಗೋವಾದಲ್ಲಿ ಜಾರಿಗೆ ತರಲಾಗಿದೆ. ಹದಿನೆಂಟರಿಂದ ಎಪ್ಪತ್ತು ವರ್ಷದೊಳಗಿನ ಹತ್ತನೇ ತರಗತಿ ಉತ್ತೀರ್ಣ ಮಹಿಳೆಯರು ಈ ಯೋಜನೆಯಲ್ಲಿ ಭಾಗವಹಿಸಬಹುದಾಗಿದೆ. ಈ ಯೋಜನೆಯಡಿ ಮಹಿಳೆಯರು ಜೀವ ವಿಮಾ ನಿಗಮದ ಅಥವಾ ಎಲ್ ಐ ಸಿ ಏಜೆಂಟ್ಗಳಾಗಿ ತರಬೇತಿ ಪಡಿತಾರೆ. ಮೊದಲ ವರ್ಷದಲ್ಲಿ ಏಳು ಸಾವಿರ, ಎರಡನೇ ವರ್ಷದಲ್ಲಿ ಆರು ಸಾವಿರ ಮತ್ತು ಮೂರನೇ ವರ್ಷದಲ್ಲಿ ಐದು ಸಾವಿರ, ಹೀಗೆ ಮೂರು ವರ್ಷಗಳಲ್ಲಿ ಒಟ್ಟು ಎರಡು ಪಾಯಿಂಟ್ ಒಂದು ಆರು ಲಕ್ಷ ಸ್ಟೈಪಂಡ್ ಅನ್ನು ಅವರಿಗೆ ನೀಡಲಾಗುತ್ತದೆ. ಪದವೀಧರರು ಎಲ್ ಐ ಸಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಕೆಲಸ ಮಾಡುವ ಅವಕಾಶವನ್ನು ಪಡೆಯಬಹುದು. ಈ ಯೋಜನೆಯ ಮುಖ್ಯ ಉದ್ದೇಶ ಆರ್ಥಿಕ ಸಾಕ್ಷರತೆಯನ್ನು ಹೆಚ್ಚಿಸುವುದು, ಮಹಿಳಾ ಸಬಲೀಕರಣ ಮಾಡುವುದು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಜೀವ ವಿಮಾ ವ್ಯಾಪ್ತಿಯನ್ನು ವಿಸ್ತರಿಸುವುದು ಬಿಮಾ ಸಖಿ ಯೋಜನೆ ಉದ್ದೇಶವಾಗಿದೆ. ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಅಡಿಯಲ್ಲಿ ಯಾವ ನಗರವು ಭಾರತದ ಮೊದಲ ಹಸಿರು ಹೈಡ್ರೋಜನ್ ಹಬ್ಗೆ ನೆಲೆ ಆಗಿದೆ? ಉತ್ತರ ಆಪ್ಷನ್ ಒಂದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಅಥವಾ ಎನ್ ಜಿ ಎಚ್ ಎಂ ಅಡಿಯಲ್ಲಿ ದೇಶದ ಮೊದಲ ಹಸಿರು ಹೈಡ್ರೋಜನ್ ಹಬ್ಗೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯವು ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಪ್ರಾರಂಭಿಸಿತ್ತು. ಹಸಿರು ಹೈಡ್ರೋಜನ್ ಉತ್ಪಾದನೆ, ಬಳಕೆ ಮತ್ತು ರಫ್ತಿನಲ್ಲಿ ಭಾರತವನ್ನ ವಿಶ್ವದ ಪ್ರಮುಖ ಕೇಂದ್ರವನ್ನಾಗಿ ಮಾಡುವುದು ಎನ್ ಜಿ ಎಚ್ ಎಂ ಅಂದರೆ ನ್ಯಾಷನಲ್ ಮಿಷನ್ ಫಾರ್ ಗ್ರೀನ್ ಹೈಡ್ರೋಜನ್ನ ಮುಖ್ಯ ಉದ್ದೇಶವಾಗಿದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ವಾರ್ಷಿಕವಾಗಿ ಐದು ಮಿಲಿಯನ್ ಮೆಟ್ರಿಕ್ ಟನ್ಗಳಷ್ಟು ಹಸಿರು ಹೈಡ್ರೋಜನ್ ಉತ್ಪಾದಿಸುವ ಆಕಾಂಕ್ಷೆಯ ಗುರಿಯನ್ನ ಈ ಯೋಜನೆಯು ಹೊಂದಿದೆ. ಯಾವುದು? N G H M. ಇತ್ತೀಚೆಗೆ ರಾಜಸ್ಥಾನದ ಯಾವ ಸ್ಥಳದಲ್ಲಿ ಆರ್ಟೇಸಿಯನ್ ವಿದ್ಯಮಾನವನ್ನ ಗಮನಿಸಲಾಗಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ ಮೂರು ಜೈಸಲ್ಮೇರ್. ರಾಜಸ್ಥಾನದ ಜೈಸಲ್ಮೇರ್ ಜಿಲ್ಲೆಯ ತಾರಾನಗರ ಗ್ರಾಮದಲ್ಲಿ ಇತ್ತೀಚೆಗೆ ಆರ್ಟೇಸಿಯನ್ ನೀರಿನ ಅಸ್ತಿತ್ವ ಕಂಡುಬಂದಿದೆ. ಆರ್ಟೇಸಿಯನ್ ಅಂದರೆ ಭೂಮಿಯ ಆಳದಲ್ಲಿ ಅಗ್ರಾಹ್ಯ ಬಂಡೆಗಳ ಪದರಗಳ ಕೆಳಗೆ ಹೆಚ್ಚಿನ ಒತ್ತಡದಲ್ಲಿ ಸಿಕ್ಕಿ ಹಾಕಿಕೊಂಡಿರುವಂತಹ ನೀರು ಎಂದರ್ಥ. ಈ ನೀರು ಸ್ವತಃ ಹೊರಬರಲು ಪ್ರಯತ್ನ ಮಾಡುತ್ತೆ ಮತ್ತು ಬಾವಿ ತೋಡಿದರೆ ಒತ್ತಡದಿಂದ ಮೇಲಕ್ಕೆ ಚಿಮ್ಮುತ್ತೆ. ಅಂದ್ರೆ ಯಾವುದೇ ಬೋರ್ವೆಲ್ ಇಳಿಸೋ ಅಗತ್ಯ ಇಲ್ಲ, ತಾನೇ ಒತ್ತಡದಿಂದ ಮೇಲೆ ಬರುತ್ತೆ. ಇಂತಹ ನೀರನ್ನ ಆರ್ಟೇಸಿಯನ್ ನೀರು ಅಂತ ಕರೀತಾರೆ. ಸಾಮಾನ್ಯವಾಗಿ ಮಳೆ ನೀರು ಭೂಮಿಯೊಳಗೆ ಇಳಿದು ಅಗ್ರಾಹ್ಯ ಬಂಡೆಗಳ ಪದರಗಳ ಮೇಲೆ ಸಂಗ್ರಹ ಆಗುತ್ತೆ.
ಈ ನೀರು ಕೆಳಗಿನ ಕಡಿಮೆ ಎತ್ತರದ ಪ್ರದೇಶಗಳಿಗೆ ಸ್ವಾಭಾವಿಕವಾಗಿ ಹರಿಯುತ್ತದೆ. ಈ ಹರಿಯುವಿಕೆ ಸಂದರ್ಭದಲ್ಲಿ ನೀರು ಒತ್ತಡಕ್ಕೆ ಒಳಗಾಗುತ್ತದೆ ಮತ್ತು ಆರ್ಟೇಸಿಯನ್ ಪರಿಸ್ಥಿತಿ ಉಂಟಾಗುತ್ತದೆ. ಸಾಮಾನ್ಯ ಕೊಳವೆ ಬಾವಿಗಳಲ್ಲಿ ನೀರನ್ನು ಎಳೆಯಬೇಕಾಗುತ್ತೆ, ಆದರೆ ಆರ್ಟೇಸಿಯನ್ ಬಾವಿಗಳಲ್ಲಿ ನೀರು ಸ್ವತಃ ತಾನಾಗಿಯೇ ಭೂಮಿಯ ಮೇಲಕ್ಕೆ ಬರುತ್ತೆ. ಅಮೆರಿಕದಲ್ಲಿ ಕಾಡ್ಗಿಚ್ಚಿನ ಕಾರಣದಿಂದಾಗಿ ಇತ್ತೀಚೆಗೆ ಯಾವ ನಗರವು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ? ನ್ಯೂಸ್ ಅಲ್ಲಿ ನೋಡ್ತಾ ಇರಬಹುದು. ನೀವೆಲ್ಲ ಓದಬೇಕು, ನೋಡ್ಬೇಕು, ಇಂಥ ನ್ಯೂಸ್ಗಳನ್ನೆಲ್ಲ ನೀಟಾಗಿ ನೋಡ್ಕೋಬೇಕು. ಓಕೆ, ಬರೀ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡೋದಲ್ಲ ಅಥವಾ ಯೂಟ್ಯೂಬ್ ಅಲ್ಲಿ ಮುಕ್ಕಳಪ್ಪನ ವಿಡಿಯೋ ನೋಡೋದಲ್ಲ. ನೀಟಾಗಿ ಇಂಥ ವಿಡಿಯೋಗಳನ್ನ, ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನ ಮತ್ತು ನ್ಯೂಸ್ಗಳನ್ನ, ಎಲ್ಲ ನ್ಯೂಸ್ ಚಾನೆಲ್ಗಳನ್ನ, ಇಂಟರ್ನ್ಯಾಷನಲ್ ನ್ಯೂಸ್ ಚಾನೆಲ್ಗಳನ್ನ ನೋಡ್ತಾ ಇರಬೇಕು. ಉತ್ತರ ಆಪ್ಷನ್ ನಾಲ್ಕು, ಲಾಸ್ ಏಂಜಲೀಸ್. ಲಾಸ್ ಏಂಜಲೀಸ್ನಲ್ಲಿ ಭೀಕರ ಕಾಡ್ಗಿಚ್ಚು ಸಂಭವಿಸಿದ ಸಲುವಾಗಿ ಜನವರಿ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಲಾಸ್ ಏಂಜಲೀಸ್ನಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಲಾಗಿದೆ. ಈಟನ್ ಪ್ರದೇಶದಿಂದ ಕಾಡ್ಗಿಚ್ಚು ಅತಿ ವೇಗವಾಗಿ ಹರಡಿ ಹತ್ತು ಎಕರೆಯಿಂದ ಎರಡು ಸಾವಿರದ ಒಂಬೈನೂರು ಎಕರೆಗಳಿಗೆ ವ್ಯಾಪಿಸಿತು. ಬಲವಾದ ಗಾಳಿಯಿಂದ ಬೆಂಕಿ ಇನ್ನಷ್ಟು ಹರಡ್ತಾ ಇದ್ದು ಸುಮಾರು ಹದಿಮೂರು ಸಾವಿರ ಮನೆಗಳಿಗೆ ಅಪಾಯ ಎದುರಾಗಿದೆ. ಈ ಕಾರಣದಿಂದ ಸಾವಿರಾರು ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ. ಪಸಾಡೇನಾದಲ್ಲಿರುವಂತಹ ನಾಸಾದ ಜೆಟ್ ಪ್ರಪಲ್ಷನ್ ಪ್ರಯೋಗಾಲಯ ಕೂಡ ಈ ಬೆಂಕಿಯಿಂದ ಸುರಕ್ಷಿತ ಸ್ಥಳಾಂತರಕ್ಕೆ ಸುರಕ್ಷಿತವಾಗಿರುವಂತಹ ಸ್ಥಳಕ್ಕೆ ಸ್ಥಳಾಂತರಗೊಂಡಿದೆ. ಸಾಂಟಾ ಮೋನಿಕಾ, ವೆನಿಸ್ ಬೀಚ್ ಮತ್ತು ಮಾಲಿಬು ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಬೆಂಕಿಯ ಅಪಾಯ ತಂದೊಡ್ಡಿದೆ. ನೋಡಿ, ಇಲ್ಲೆಲ್ಲ ಬೆಂಕಿ ಬರ್ತಾ ಇದೆ ಅಂದ್ರೆ ಇದರ ಸುತ್ತಮುತ್ತ ಯಾವ್ಯಾವ ನಗರಗಳಿದೆ, ಅದರ ಸುತ್ತಮುತ್ತ ಏನೇನು ಬರುತ್ತೆ, ನೀಟಾಗಿ ಎಲ್ಲ ಯಾವ್ಯಾವ ಸ್ಟೇಟ್ಗಳು ಬರುತ್ತೆ ಎಲ್ಲ ನೀಟಾಗಿ ನೀವು ನೋಟ್ಸ್ ಮಾಡ್ಕೋಬೇಕು. ಹಿಂಗೆ ಯಾರು ನೋಟ್ಸ್ ಮಾಡ್ಕೊಂಡಿದ್ರೆ ಅವರೇ ಜಾಸ್ತಿ ಸ್ಕೋರ್ ಮಾಡಕ್ ಸಾಧ್ಯ. ಓಕೆ, ನಿಮ್ಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಕೆ ಎ ಎಸ್ ಪರೀಕ್ಷೆಯಲ್ಲಿ ಮೊನ್ನೆ ಐವತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಬಂದಿವೆ. ಯಾರಿಗೆ ನಂಬಿಕೆ ಇಲ್ಲ, ಸ್ಕ್ರೀನ್ ಮೇಲೆ ಕ್ಯೂ ಆರ್ ಕೋಡ್ ಕಾಣ್ತಾ ಇದೆ, ಅದನ್ನು ಸ್ಕ್ಯಾನ್ ಮಾಡೋ ಮೂಲಕ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಯಾರಿಗೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ನಮ್ಮ ನಂಬರ್ಗೆ ವಾಟ್ಸಪ್ನಲ್ಲಿ ಪಿ ಡಿ ಎಫ್ ಅಂತ ಒಂದು ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವರಿಗೆ ಪಿ ಡಿ ಎಫ್ ಅನ್ನ ಕಳಿಸಲಾಗುವುದು. ನಮ್ಮ ಯಾವ್ಯಾವ ಮ್ಯಾಗಝಿನ್ಗಳಿಂದ, ಯಾವ್ಯಾವ ಪುಟಗಳಿಂದ ಕೆ ಎ ಎಸ್ ಪರೀಕ್ಷೆಯಲ್ಲಿ ಪ್ರಶ್ನೆ ಬಂದಿದೆ ಅನ್ನೋದನ್ನ ನಾವೇ ದಾಖಲು ಸಮೇತ ಕೊಡ್ತಾ ಇದ್ದೇವೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ವರ್ಷದ ಮಾಸಪತ್ರಿಕೆಗಳಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಜನವರಿಯಿಂದ ಡಿಸೆಂಬರ್ವರೆಗಿನ ಹನ್ನೆರಡು ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ನಲ್ಲಿ ಓಕೆ ಮೂರ್ನೂರ ಹತ್ತು ರೂಪಾಯಿಗೆ ಕೊಡ್ತಾ ಇದ್ದೇವೆ. ಈ number nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ತ್ರೀ ಟೆನ್ ಅಂತ ಮೆಸೇಜ್ ಮಾಡಿ. ಆಲ್ಮೋಸ್ಟ್ ಆಫರ್ ಮುಗಿತಾ ಬರ್ತಾ ಇದೆ. ತ್ರೀ ಟೆನ್ ಅಂತ ಮೆಸೇಜ್ ಮಾಡಿ, ಅಲ್ಲಿ ನಿಮಗೆ ಆಟೋಮೆಟಿಕ್ ಆಗಿ ಕೆಲವೊಂದು ಮೆಸೇಜ್ಗಳು ಬರುತ್ತೆ. ಅಡ್ರೆಸ್ ಫಾರ್ಮ್ ಫಿಲಪ್ ಹೇಗೆ ಮಾಡೋದು ಅಂತ ಬರುತ್ತೆ. ಡೈರೆಕ್ಟ್ ಆಗಿ ನಿಮ್ಮ ಅಡ್ರೆಸ್ ಅನ್ನ ನಮಗೆ ಕಳಿಸಿ. ಫೋನ್ ಪೇ ನಂಬರ್ ಕೂಡ ನಿಮಗೆ ಅಲ್ಲಿ ಬರುತ್ತೆ. ಫೋನ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ. ನಾವು ಫ್ರೀ ಇದ್ದಾಗ ನಿಮಗೆ ರಿಪ್ಲೈ ಮಾಡಿ ಆಲ್ಮೋಸ್ಟ್ ಅತಿ ಬೇಗನೆ ನಿಮ್ಮ ಮನೆ ಬಾಗಿಲಿಗೆ ಮಾಸಪತ್ರಿಕೆಗಳನ್ನು ತಲುಪಿಸುವ ವ್ಯವಸ್ಥೆ ಮಾಡ್ತೇವೆ. ಇದು ನಮ್ಮ ಅಧಿಕೃತ ನಂಬರ್ ಆಗಿದೆ, ಯಾರು ಭಯ ಪಡೋ ಅಗತ್ಯವಿಲ್ಲ. ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಅಧಿಕೃತ ಅಫಿಷಿಯಲ್ ನಂಬರ್ ಆಗಿದೆ. ಓಕೆ, ಇದನ್ನ ಎಲ್ಲರೂ ಸೇವ್ ಮಾಡ್ಕೊಳ್ಳಿ. ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನಿಮ್ಮ ನಂಬರನ್ನು ನಾವು ಕೂಡ ಸೇವ್ ಮಾಡ್ತೀವಿ. ನಾವು ನಿಮ್ಮ ನಿಮ್ಮ ನಂಬರನ್ನ ಸೇವ್ ಮಾಡೋದ್ರಿಂದ ನಾವು ರೆಗ್ಯುಲರ್ ಆಗಿ ವಾಟ್ಸಪ್ ಅಲ್ಲಿ ಏನು ಸ್ಟೇಟಸ್ ಇಡ್ತೀವಿ ನಿಮಗೂ ಕೂಡ ಕಾಣಿಸುತ್ತೆ. ಓಕೆ, ಯಾರು ಸಂಕುಚಿತ ಮನೋಭಾವ ಹೊಂದಬೇಡಿ, ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ. ನಾವೇ ನಿಮ್ದೇನು ಕಸ್ಕೊಳ್ಳೋದಿಲ್ಲ. ನಾರ್ಮಲ್ ಆಗಿ ಯಾರ್ಯಾರಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಗಳು ಎಲ್ಲರೂ ಮೆಸೇಜ್ ಮಾಡಿ. ನಿಮ್ಮ ನಂಬರ್ ಎಲ್ಲರ ನಂಬರ್ಗಳನ್ನ ಸೇವ್ ಮಾಡಲಾಗುವುದು. ಡೈಲಿ ಪ್ರತಿನಿತ್ಯ ನಮ್ಮ ಅಪ್ಡೇಟ್ಸ್ಗಳನ್ನು ಕೂಡ ನೀವು ಪಡಿಬಹುದು. ಓಕೆ, ಈ ಒಂದು ಆಫರ್ ಅನ್ನ ಪಡಿಬೇಕಾದ್ರೆ ತ್ರೀ ಟೆನ್ ಅಂತ ಮೆಸೇಜ್ ಮಾಡಿ. ಧನ್ಯವಾದ.